ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಮನೆಯಲ್ಲಿ ಕಟ್ಟೋದ್ರಿಂದ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಹೊರಟೋಗುತ್ತೆ. ನಮ್ಮ ಮನೇಲಿ ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಇಟ್ಕೊಳ್ಳುತ್ತೆ, money attraction ಆಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದರ ಕೆಲಸ ಏನಪ್ಪ ಅಂದರೆ ಎ ಟು ಝೆಡ್ ಒಳ್ಳೇದು ಮಾಡುತ್ತೆ. ಹಣ ಹಣದ ಪ್ರಾಬ್ಲಮ್ ಏನಾದರೂ ಇದ್ದರೆ, ಮನೇಲಿ ಜಗಳ ಇದ್ದರೆ, ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನಮ್ಮ ಮನೇಲಿ ಎ ಟು ಝೆಡ್ ಇದನ್ನು ಉಪಯೋಗಿಸ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಆಲ್ರೆಡಿ ನಾನು ವೀಡಿಯೋಗಳಲ್ಲಿ ತುಂಬ ವಿಷಯನ ಹೇಳಿದ್ದೀನಿ. ಅದರಲ್ಲೂ ಕೂಡ ಇದು ಸ್ಫಟಿಕ ಅನ್ನೋದು ಕಟ್ಟಿದ ಮೇಲೆ ತುಂಬ ಜನ ನನಗೆ ಕಮೆಂಟನ್ನು ಮಾಡಿದ್ದೀರಾ, ಒಳ್ಳೆಯದಾಗಿದೆ, ಇದರಿಂದ ಕಟ್ಟಿದ ಮೇಲೆ ನಮಗೆ ಮನೆ ಪಾಸಿಟಿವ್ ಆಗಿದೆ. ಇದೊಂದೇ ಬೇಕಿರೋದು, ಎಲ್ಲರಿಗೂ ಕೂಡ ಒಳ್ಳೆಯದಾದರೆ ಸಾಕು ಅಷ್ಟೇ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಒಂದು ಒಂಬತ್ತನೇ ಒಂಬತ್ತು ಜನಕ್ಕೆ ಇಲ್ಲ ಹನ್ನೊಂದು ಜನಕ್ಕೆ ಶೇರ್ನ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ನಮ್ಮ ಕೈಲಿ ಎಷ್ಟಿದೆ ಬೊಗಸೆ ಅಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಇದರಿಂದ ಎಷ್ಟೆಲ್ಲ ಪರಿಹಾರ ಸಿಗುತ್ತೆ ನಮ್ಮ ಮನೆಗಳಲ್ಲಿ. ಸಾಲ ಜಾಸ್ತಿ ಯಾರಿಗೆಲ್ಲ ಸಾಲ ಇದೆ, ಮತ್ತು ಹಣದ ಸಮಸ್ಯೆ ಯಾರಿಗೆಲ್ಲ ಇದೆ, ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ ಈ ಉಪ್ಪು ಅಂತ ಹೇಳ್ಬೋದು. ಉಪ್ಪು ಎಲ್ಲದಕ್ಕೂ ನಮ್ಮ ಅಡುಗೆ ರುಚಿಗೆ ಮಾತ್ರ ಅಲ್ಲ, ನಮ್ಮ ಹಣದ ಸಮಸ್ಯೆಗೆ, ನಮ್ಮ ಮನೆಯ ನೆಮ್ಮದಿಗೂ ಕೂಡ ಅಂತ ಹೇಳ್ಕೊಬೋದು. ಯಾಕೆಂದರೆ ಅಷ್ಟು ಪರಿಹಾರ ಕೊಡುತ್ತೆ, ಅಷ್ಟು ಮನೆಯಲ್ಲಿರೋರಿಗೆ ಅಷ್ಟು ನೆಮ್ಮದಿನ ಕೊಡುತ್ತೆ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಉಪ್ಪು ಮನೇಲಿ ಎಷ್ಟು ಇರುತ್ತೆ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಆಗಿನ ಕಾಲದ ಜನ ಎಲ್ಲ ಹಿರಿಯರು ನಮಗೆ ಹೇಳ್ತಾಯಿದ್ರು. ಹಾಗೆಯೇ ಈಗಿನ ಕಾಲದಲ್ಲಿ ಯಾರೂ ಕೂಡ ಅದನ್ನು ಪಾಲಿಸ್ತಾ ಇಲ್ಲ. ಆವಾಗಿನ ಕಾಲದಲ್ಲಿ ಅಷ್ಟೇ ನೆಮ್ಮದಿಯಾಗಿರ್ತಿದ್ರು, ಒಂದು ರೂಪಾಯಿ ದುಡಿದ್ರೂ ಕೂಡ ಅಷ್ಟೇ ನೆಮ್ಮದಿಯಾಗಿರ್ತಾಯಿದ್ರು. ಯಾಕೆಂದರೆ ಅವ್ರಿಗೆ ಎಲ್ಲ ಪದ್ಧತಿಗಳು ಯಾವಾಗ ಏನು ಮಾಡ್ಕೋಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರ್ತಿತ್ತು. ಹಾಗೆ ಅದನ್ನು ಮಾಡಿಕೊಂಡು ಮನೆಯಲ್ಲಿ ಹಣ ಇಲ್ಲ ಅಂದರೂ ಕೂಡ ನೆಮ್ಮದಿಯಾಗಿರ್ತಿದ್ರು. ಇವಾಗಂತೂ ಮನೇಲಿ ಹಣ ಇರಲಿ ಇಲ್ಲದೆ ಇರಲಿ ನೆಮ್ಮದಿ ಅನ್ನೋದೇ ಇರಲ್ಲ. ತುಂಬ ಕಷ್ಟಗಳು ಅನುಭವಿಸ್ತಾ ಇರ್ತಾರೆ. ಅದಕ್ಕೆಲ್ಲ ಸ್ವಲ್ಪ ಏನು ಹೇಳೋದು, ನಮ್ಮ ಫಾಸ್ಟ್ ಜೀವನ ಅಂತಲೇ ಹೇಳ್ಬೋದು. ಯಾರಿಗೂ ಕೂಡ ಟೈಮೇ ಇಲ್ಲ ಮನೆಗಳಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ. ಮತ್ತು ಎಷ್ಟೇ ರೆಮಿಡಿಗಳಾಗಲಿ, ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ನಮ್ಮ ಮನೆಗಳಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಹಣದ ಸಮಸ್ಯೆ ಆಗಲಿ, ಏನೇ ಕಷ್ಟಗಳಾಗಲಿ ಬರಲ್ಲ ಅನ್ನೋದು ಅವ್ರು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಇದನ್ನು ಹೇಳ್ತಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಖಂಡಿತ ಒಳ್ಳೆಯದಾಗಲಿ ನಿಮಗೂ ಕೂಡ. ನಿಮ್ಮೆಲ್ಲ ಕಷ್ಟಗಳು ಆದಷ್ಟು ಬೇಗ ದೂರ ಆಗಲಿ. ಯಾಕೆಂದರೆ ತುಂಬ ಹೆಣ್ಮಕ್ಳು ನನ್ನ ಜೊತೆ ಶೇರ್ ಮಾಡ್ಕೋತಾರೆ, ಕಷ್ಟ ಇದೆ, ತುಂಬ ಹಣದ ಪ್ರಾಬ್ಲಮ್ ಇದೆ, ಸಾಲದ ಪ್ರಾಬ್ಲಮ್ ಇದೆ ಅಂದ್ಕೊಂಡೆಲ್ಲ ನನಗೆ ಹೇಳ್ಕೊತಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಅಂದರೆ ತುಂಬ ಅಂದರೆ ತುಂಬ ವರ್ಕ್ ಆಗುತ್ತೆ ನೋಡಿ. ಒಂದು ವೈಟ್ ಬಟ್ಟೆಯಲ್ಲಿ ನೀವು ಇದನ್ನು ಒಂದಿಷ್ಟು ಉಪ್ಪನ್ನು ತಗೋಬೇಕು. ನಾವು ಒಂದು ಕೈ ಹಿಡಿ ಅಂತ ಹೇಳ್ತೀವಲ್ಲ, ಒಂದು ಕೈ ಹಿಡಿ ಉಪ್ಪನ್ನು ತಗೊಂಡು ನೀವು ಮೂರು ಲವಂಗ ಮೂರು ಲವಂಗನ ಹಾಕೋಬೇಕಾಗುತ್ತೆ. ಶುದ್ಧವಾದ ವೈಟ್ ಬಟ್ಟೆನೇ ತೊಗೋಬೇಕು ನೀವು, ಕ್ಲೀನಾಗಿರೋ ವೈಟ್ ಬಟ್ಟೆನೇ ತೊಗೋಬೇಕಾಗುತ್ತೆ. ತೊಗೊಂಡು ಏನು ಮಾಡ್ತೀರಾ ಅಂದರೆ ಅದನ್ನು ಒಂದು ಪೋಟ್ಲಿ ಥರ ಮಾಡ್ಕೋತೀರಾ, ಸರಿನಾ? ಪೋಟ್ಲಿ ಥರ ಮಾಡ್ಕೋಬೇಕು. ಅದನ್ನು ನಾಲ್ಕು ಸೈಡನ್ನು ಗಂಟು ಎರಡೆರಡು ಸೈಡ್ ತೊಗೊಂಡು ಗಂಟನ್ನು ಹಾಕ್ಕೊಂಡು ಒಂದು ಪೋಟ್ಲಿನ ಮಾಡ್ಕೊಳ್ಳಿ. ಮಾಡ್ಕೊಂಡು ಮಾಡಿಕೊಂಡು ಹಾಗೆ ನಾಲ್ಕನ್ನು ಕೂಡ ಹಾಗೆ ಇಟ್ಕೊಳ್ಳಿ, ಸರಿನಾ? ಇದರಿಂದ ಎಷ್ಟೆಲ್ಲ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಅಲ್ವಾ? ನಮ್ಮ ಹಿರಿಯರು ಹೇಳ್ತಾಯಿದ್ರು ಉಪ್ಪಿನ ಋಣ ಯಾವತ್ತಿಗೂ ಕೂಡ ಹೋಗೋದಿಲ್ಲ ಅಂತ. ಯಾವುದೋ ನಮ್ಗೆ ಗೊತ್ತು ಗೊತ್ತಿಲ್ಲದೋ ಯಾರಾದ್ರಾದರೂ ನಾವು ಉಪ್ಪಿನ ಋಣ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು ಕೂಡ ಎಷ್ಟೇ ನಿಮ್ಮ ಜನ್ಮ ಎತ್ತು ಬಂದರೂ ಕೂಡ ಆ ಉಪ್ಪಿನ ಋಣ ತೀರೋದಿಲ್ವಂತೆ. ಆ ಉಪ್ಪಿನ ಋಣ ತೀರಿಲ್ಲ ಅಂದರೆ ನಮಗೆ ಸಮಸ್ಯೆ, ಹಣದ ಸಮಸ್ಯೆ ಜಾಸ್ತಿ ಇರುತ್ತಂತೆ. ಹಣದ ಸಮಸ್ಯೆ ತುಂಬ ಅಂದರೆ ತುಂಬ ಇರುತ್ತಂತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಉಪ್ಪಿನರಲ್ಲಿ ಆದಷ್ಟು ಎಷ್ಟೆಲ್ಲ ರೆಮಿಡಿಗಳಾಗುತ್ತೆ ಅಷ್ಟನ್ನು ಮಾಡ್ಕೊಂಡು ಹೋಗಬೇಕು. ಇದು ನಮಗೆ ಮುನ್ಸೂಚನೆ ನೀಡುತ್ತೆ. ನಮಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಇಲ್ವಾ, ನಮ್ಮ ಮನೆಗಳಲ್ಲಿ ಏನಾದರೂ ಕಷ್ಟ ಇದೆಯಾ ಇಲ್ವಾ. ಇವಾಗ ನಮ್ಮ ಮನೆ ಒಂದು ಮೇನ್ ಡೋರ್ ಅಂತ ಅಂದ್ಕೊಳ್ಳಿ. ಮೇನ್ ಡೋರಲ್ಲಿ ನಾವು ಉಪ್ಪಿನ ಎಷ್ಟು ರೆಮಿಡಿಗಳು ಮಾಡ್ಬೋದು ಗೊತ್ತಾ? ಉಪ್ಪಿನಲ್ಲಿ ತುಂಬ ಮನೆಗಳಲ್ಲಿ ನೋಡಿದ್ದೀನಿ, ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ನೋಡಿದ್ದೀನಿ, ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲೂ ಕೂಡ ಈ ಥರ ರೆಮಿಡಿನ ಮಾಡಿಟ್ಟಿರ್ತಾರೆ. ಎಲ್ಲರೂ ಕೂಡ ಹೇಳ್ತಾರೆ ಇದನ್ನು ಯಾರೂ ಕೂಡ ನಂಬಲ್ಲ ಅಂತ. ಆದರೆ ನೀವು ನಂಬ್ತೀರೋ ಏನೋ ಗೊತ್ತಿಲ್ಲ, ನಾನು ಮೊನ್ನೆ ಮೊನ್ನೆ ಒಂದು ಹಾಸ್ಪಿಟಲ್ಗೆ ಹೋಗಿದ್ದೆ. ಅಲ್ಲೂ ಕೂಡ ಹಾಸ್ಪಿಟಲ್ ಹೊರಗೇನೆ ಅದು ಉಪ್ಪಿಂದು ರೆಮಿಡಿ ಮಾಡಿಟ್ಟಿದ್ರು. ನಾನು ಅಂದ್ಕೊಂಡೆ, ಹೌದು, ಎಷ್ಟೇ ನಾವು ಓದಿದ್ರು, ಎಷ್ಟೇ ನಾವು ದುಡಿದ್ರು, ಏನೇ ಒಂದು ಮಾಡಿದ್ರು ಕೂಡ ಅದನ್ನು ಉಳಿಸ್ಕೊಂಡು ಹೋಗಬೇಕು, ಅದನ್ನು ನಂಬಿಕೆ ಇಟ್ಟು ಮಾಡಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಮಾಡ್ಕೊಂಡು ಹೋಗಬೇಕು. ನಮ್ಮ ಕೈಯಲ್ಲಿ ಹಣ ನಿಲ್ಲಬೇಕು, ಜಾಸ್ತಿ ಖರ್ಚಾಗಬಾರ್ದು. ತುಂಬ ಏನು ಸಮಸ್ಯೆ, ಹಣದ ಸಮಸ್ಯೆಗಳು ಏನಿದೆ, ಇವಾಗ ನಾವು ಹಣ ಒಬ್ರಿಗೆ ಕೊಟ್ಟಿರ್ತೀವಿ, ಅದು ವಾಪಸ್ ಬಂದಿರಲ್ಲ ನಮಗೆ, ಅದು ಅಷ್ಟೇ. ಅದೆಲ್ಲ ನಮ್ಮ ಕೈಯಿಂದ ಹೇಳ್ತಾರಲ್ವ, ಇವಾಗ ನನ್ನ ಕೈಯಿಂದ ಹಣ ಕೊಟ್ಟರೆ ಅದ್ಯಾವುದು ಕೂಡ ನನಗೆ ವಾಪಸ್ ಬರಲ್ಲ ಅಂತ. ಹೌದು, ಅದಕ್ಕೆಲ್ಲ ಇದೊಂದು ಕಾರಣ ಆಗಿರುತ್ತೆ. ಯಾರ್ದಾದ್ರೂ ಉಪ್ಪಿನ ಋಣ ನಾವು ಮಾಡಿದ್ದು ಇಲ್ಲ ನಮ್ಮ ಅಪ್ಪ ಅಮ್ಮ ಮಾಡಿದ್ದು ಏನು ಅಂತ ಗೊತ್ತಿರಲ್ಲ, ಆದರೆ ಉಪ್ಪಿನ ಋಣ ನಮ್ಮ ಮೇಲೆ ಇದ್ದರೆ ಈ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಉಪ್ಪಿನ ಹೀಗೆ ಹೀಗೆ ಮಾಡಿ.
ಆದಷ್ಟು ನೀವು ಶುಕ್ರವಾರದ ದಿನ ಯಾರಿಗಾದರೂ ಉಪ್ಪನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾರಿಗೂ ಕೂಡ ಉಪ್ಪನ್ನು ಕೊಡೋಕ್ಕೆ ಹೋಗಬೇಡಿ. ಬೇಕಾದ್ರೆ ಅಂಗಡಿಗೆ ಹೋಗಿ ನೀವು ಅವ್ರಿಗೆ ಹೊಸದಾಗಿ ತಗೊಟ್ಬಿಡಿ. ಮನೆಯಿಂದ ಮನೆಯಿಂದ ಯಾರಿಗೂ ಕೂಡ ಉಪ್ಪನ್ನು ಕೊಡಬೇಡಿ, ಸರಿನಾ? ಯಾರಾದರೂ ಊಟಕ್ಕೆ ಕೂತಿರ್ತಾರೆ, ಊಟದ ಟೈಮಲ್ಲೂ ಕೂಡ ನೀವು ಉಪ್ಪನ್ನು ತೊಗೊಂಡೋಗಿ ಅವ್ರ ಕೈಗೆ ಕೊಡಬೇಡಿ. ಒಂದು ಪ್ಲೇಟಲ್ಲಿ ತೊಗೊಂಡೋಗಿ ಉಪ್ಪನ್ನು ಇಟ್ಬಿಡಿ, ಅವರು ಎಷ್ಟು ಬೇಕೋ ಅಷ್ಟನ್ನು ಹಾಕೋತಾರೆ. ಆ ಥರ ಮಾಡಿ. ಉಪ್ಪು ಕೈಯಿಂದ ಯಾರಿಗೂ ಕೂಡ ಕೊಡಬಾರ್ದು. ಇದರಿಂದನೇ ನಮಗೆ ಹಣದ ಪ್ರಾಬ್ಲಮ್ ಅಂತ ಹೇಳಿದ್ರೆ ಇದರಿಂದನೇ ಸ್ಟಾರ್ಟ್ ಆಗೋದು ನಮಗೆ ಹಣದ ಪ್ರಾಬ್ಲಮ್ಗಳು. ನೋಡಿ, ನಾಲ್ಕು ಪೋಟ್ಲಿನ ನಾನು ಕಟ್ಕೋತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಕಟ್ಕೊಳ್ಳಿ, ಅದು ಮತ್ತೆ ಬಿಚ್ಚೋಗಬಾರ್ದು. ಆ ಥರ ಕಟ್ಟಿ ಇಟ್ಕೋಬೇಕಾಗುತ್ತೆ. ತುಂಬ ಜನ ಹೇಳ್ತಾರೆ, ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾರೆ, ಅದನ್ನೆಲ್ಲ ಮಾಡಿಬಿಟ್ಟು ಆಗಿಲ್ಲ ಆಗಿಲ್ಲ ಅಂತೆಲ್ಲ ಹೇಳ್ಬಿಡಿ. ಇದನ್ನು ನಮಗೆ ಯೂಸ್ ಆಗಿದ್ದರೆ ಮಾತ್ರ ನಾನು ನಿಮಗೆ ಹೇಳೋದು. ಯೂಸ್ ಆಗಿದ್ದರೆ ತುಂಬ ನನ್ನ ಫ್ರೆಂಡು ಕೂಡ ಮಾಡಿದ್ದಾರೆ, ಅವ್ರಿಗೂ ಕೂಡ ಯೂಸ್ ಆಗಿದೆ, ನಮಗೂ ಕೂಡ ಯೂಸ್ ಆಗಿದೆ. ಫಸ್ಟೆಲ್ಲ ಮಾಡಿದೆ, ಇದನ್ನು ಮಾಡಬೇಕಾ ಮಾಡಬಾರ್ದಾ ಅಂತ ತುಂಬ ಕನ್ಫ್ಯೂಸಲ್ಲಿದ್ದೆ. ವಿಡಿಯೋ ಮಾಡಿ ತೋರ್ಸೋದಾ ಏನು ಏನು ಅನ್ಕೋತಾರೆ ಏನು ಅಂದ್ಕೊಂಡು. ಬಟ್ ಒಳ್ಳೇದಾಗಿದೆಯಲ್ಲ, ಒಂದು ಸ್ವಲ್ಪ ಜನಕ್ಕೆ ಒಳ್ಳೇದಾಗಲಿ. ಯಾಕೆಂದರೆ ನನ್ನ ವೀಡಿಯೋಸ್ ನೋಡಿ ತುಂಬ ಜನಕ್ಕೆ ಒಳ್ಳೇದಾಗಿದೆ. ನಾನು ಏನೇ ರೆಮಿಡಿ ಮಾಡಿ ತೋರಿಸಿದ್ರು ಕೂಡ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ, ರೆಮಿಡಿ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಅದನ್ನು ಮಾಡಿ ನಿಮಗೆ ಏನಂದರೆ ಸಾಲ ಹೋಗಿಲ್ಲ ಅಂತ ಹೇಳಿದ್ರೆ ಇದನ್ನು ಟ್ರೈ ಮಾಡಿ, ಖಂಡಿತ ನಿಮಗೆ ಆಗುತ್ತೆ. ಇದನ್ನು ಯಾವ ದಿನ ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಮಂಗಳವಾರ ಮಾಡಿ. ಆದಷ್ಟು ಮಂಗಳವಾರ ಮತ್ತು ಭಾನುವಾರ ದಿನನ ಇದನ್ನು ಚೂಸ್ ಮಾಡ್ಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಮೂಟೆಗಳು ಈ ಮೂಟೆಗಳನ್ನ ತಗೊಂಡು ನಾವು ಒಂದು ಸೀಕ್ರೆಟ್ ಜಾಗಗಳಲ್ಲಿ ಇಡಬೇಕು. ಇದನ್ನು ಇಟ್ಟರೆ ಮಾತ್ರ ನಿಮಗೆ ಖಂಡಿತ ನಿಮ್ದು ಎಷ್ಟೇ ಸಾಲದ ಪ್ರಾಬ್ಲಮ್ ಇದ್ದರೂ, ಹಣಕಾಸಿನ ಪ್ರಾಬ್ಲಮ್ ಇದ್ದರೂ ಕೂಡ ಹೋಗುತ್ತೆ. ಮಾಡಿ ನೋಡಿ, ನೀವೇ ಹೇಳ್ತೀರಾ. ಆದರೆ ಮನೇನ ಆದಷ್ಟು ನೀಟಾಗಿ ಇಟ್ಕೋಬೇಕು, ಅದೊಂದೇ ನಾನು ಹೇಳೋದು. ಎಷ್ಟು ನೀಟಾಗಿ ಇಟ್ಕೋತೀರಾ ಅಷ್ಟು ಕೂಡ ನಿಮ್ಮನೆ ಪಾಸಿಟಿವ್ ಆಗಿ ಇರುತ್ತೆ, ನೆಗೆಟಿವ್ ಎಲ್ಲ ಹೋಗುತ್ತೆ. ನಾನು ಎಲ್ಲ ವಿಡಿಯೋದಲ್ಲಿ ಇದೊಂದನ್ನೇ ಹೇಳೋದು, ಮನೇನ ಯಾವಾಗಲೂ ತುಂಬ ನೀಟಾಗಿ ಇಟ್ಕೋಬೇಕು, ಯಾವುದೇ ಗಲೀಜನ್ನ ಇಟ್ಕೋಬಾರ್ದು. ಅಲ್ಲಲ್ಲೇ ಧೂಳು, ಅಲ್ಲಲ್ಲೇ ಹಳೆ ಬಟ್ಟೆಗಳು, ಒಗೆಯೋ ಬಟ್ಟೆಗಳು, ಪಾತ್ರೆ ಸಿಂಕಲ್ಲಿ ಮತ್ತು ಗ್ಯಾಸ್ ಸ್ಟವ್ ಗಲೀಜಾಗಿರೋದು, ಆ ಥರದ್ದನ್ನೆಲ್ಲ ಇಟ್ಕೊಳ್ಳೇಬಾರ್ದು. ಆ ಥರ ಇಟ್ಕೊಂಡು ನೀವು ಇದನ್ನು ಮಾಡಿದ್ರೆ ಖಂಡಿತ ಆಗೋದಿಲ್ಲ. ಮನೆ ಆದಷ್ಟು ಕ್ಲೀನಾಗಿ ಇಟ್ಕೊಂಡು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸ್ನಾನ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ನೀಟಾಗಿ ನೀಟ್ ಮಾಡಿಕೊಂಡು ಇದು ನೋಡಿ ಹೇಳ್ತೀನಿ ನೋಡಿ, ಇದೊಂದು ನಮ್ಮ ಮನೆ ಅಲ್ವಾ. ಮನೆ ಒಳಗಡೆ ಹಾಲ್ ಅನ್ನೋದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಮ್ಮ ಮೇನ್ ಹಾಲ್, ನಾವೆಲ್ಲಿ ಕೂತ್ಕೋತೀವಿ.
ಕೂತ್ತೀವಿ, ಎಲ್ಲಿರ್ತೀವಿ ಜಾಸ್ತಿ? ಹಾಲಲ್ಲೇ ಅಲ್ವಾ? ಇವಾಗ ಯಾರೇ ಆದರೂ ಬಂದರೂ ಕೂತ್ಕೊಳ್ಳೋದು ಎಲ್ಲಿ? ಹಾಲಲ್ಲಿ. ಅವ್ರನ್ನ ನಾವು ರೂಮಿಗೆ ಬಿಟ್ಕೋತೀವಾ? ಇಲ್ಲ ತಾನೇ? ಇಲ್ಲ ರೂಮಿಗಾದರೂ ಬಂದು ಅವ್ರು ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಎಷ್ಟೇ ಗೆಸ್ಟ್ ಆದರೂ ಬರಲಿ, ಹೊರಗಿನವರಾದರೂ ಬರಲಿ, ಯಾರೇ ಬಂದರೂ ಕೂಡ ಹಾಲಲ್ಲಿ ಅವರು ಕೂತ್ಕೋತಾರೆ. ಆ ಟ ಆ ಹಾಲಲ್ಲೇ ನಾವು ಈ ನಾಲ್ಕು ಪೋಟ್ಲಿಗಳನ್ನ ಇಡಬೇಕಾಗುತ್ತೆ. ನಾಲ್ಕು ಮೂಲೆ, ಸರಿನಾ? ಈಗ ಹಾಲಲ್ಲಿ ನಾಲ್ಕು ಮೂಲೆ ಅಂತೂ ಇದ್ದೇ ಇರುತ್ತೆ. ಮತ್ತು ನನಗೆ ಕಮೆಂಟನ್ನು ಹಾಕ್ಬಿಡಿ, ಅಲ್ಲಿ ಟಿ ವಿ ಇಟ್ಟಿದ್ದೀನಿ, ಅದಿಟ್ಟಿದ್ದೀನಿ, ಜಾಗ ಇಲ್ಲ ಅಂತ. ನೀವೇ ನಿಮ್ಮ ಮನೆಯದು ಐಡಿಯಾ ಏನಿದೆ ಅಂತ ಹೇಳಿದ್ರೆ ನಿಮಗೆ ಮಾತ್ರ ಗೊತ್ತಾಗೋದು. ಹಾಗಾಗಿ ನಿಮಗೆ ಐಡಿಯಾ ಎಲ್ಲಿರುತ್ತೆ? ನಾಲ್ಕು ಮೂಲೆ ಅಂದರೆ ಆಲ್ರೆಡಿ ಗೋಡೆಗಳಲ್ಲಿ ಮೂಲೆ ಇರುತ್ತಲ್ಲ, ಆ ಸೈಡಲ್ಲಿ ನೀವು ಇಡಬೇಕಾಗುತ್ತೆ. ನಾಲ್ಕು ಮೂಲೆಯಲ್ಲೂ ಈ ಥರನ ಇಟ್ಟು ನೋಡಿ ನೀವು, ಖಂಡಿತ ನಿಮಗೆ ಇದರದ್ದು ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ಸತಿ ಮಾಡಿ ನೋಡಿ, ಆಗಿಲ್ಲ ಅಂದರೆ ಮೂರು ವಾರ ಮಾಡಿಸಿ. ಮತ್ತು ನೀವು ಅದನ್ನೇ ಇಡ್ಬೋದಾ ಅಂದರೆ ಖಂಡಿತ ಇಡೋ ಹಾಗಿಲ್ಲ. ಅದನ್ನು ನೀವು ಅವತ್ತು ಒಂದು ಟ್ವೆಂಟಿ ಫೋರ್ ಅವರ್ಸ್ ಅದನ್ನು ಇಡಬೇಕಾಗುತ್ತೆ. ಬ ಮಂಗಳವಾರ ಬೆಳಗ್ಗೆ ಅದನ್ನು ಇಟ್ಟರೆ ಮತ್ತೆ ಮಂಗಳವಾರ ಬೆಳಗ್ಗೆನೇ ಅದನ್ನು ತೆಗಿಬೇಕಾಗುತ್ತೆ. ತೆಗೆದ್ಬಿಟ್ಟು ಏನು ಮಾಡ್ತೀರಾ ಅಂತ ಹೇಳಿದ್ರೆ ದೂರ ಎಲ್ಲಾದರೂ ಹಾಕ್ಬಿಡಿ. ನಿಮ್ಮ ಇಲ್ಲಾಂದರೆ ಅಕ್ಕಪಕ್ಕ ನದಿ, ಇಲ್ಲಾಂದರೆ ಏನಾದರೂ ಹೊಳೆ, ಕೆರೆ ಆ ಥರ ಏನಾದರೆ ಅಲ್ಲೇ ಹಾಕ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಗಿಡದ ಕೆಳಗಡೆ, ಮರದ ಕೆಳಗಡೆ ಇದನ್ನು ಇಟ್ಬಿಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ರಿಸಲ್ಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ನಂಬಿಕೆ ಇದ್ದರೆ ಮಾಡಿ, ನಂಬಿಕೆ ಇಲ್ಲದೆ ಟ್ರೈ ಮಾಡ್ತೀನಿ, ಸುಮ್ಮನೆ ಏನೋ ಒಂದು ಮಾಡ್ತೀನಿ ಅಂದರೆ ಖಂಡಿತ ಆಗಲ್ಲ. ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಆಗುತ್ತೆ.